ಎಲ್ಲರಿಗೂ ನಮಸ್ಕಾರ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇನ್ಸೋಮಿಯಾ ಅಂದ್ರೆ ಯಾರಿಗೆಲ್ಲ ನಿದ್ದೆ ಮಾಡೋದಕ್ಕೆ ಆಗೋದಿಲ್ವೋ, ಡಿಸ್ಟರ್ಬೆನ್ಸ್ ಇರುತ್ತೋ, ಸೊ ಅವ್ರಿಗೆ ಇನ್ಸೋಮಿಯಾ ಇದೆ. ಇನ್ಸೋಮಿಯಾ ಇರೋರ್ಗೆ ಕರೆಕ್ಟ್ ಆಗಿ ಅವ್ರ ಕೆಲಸನ ಮಾಡಕ್ ಆಗ್ತಿರಲ್ಲ, ಪ್ರೊಡಕ್ಟಿವಿಟಿ ಇರೋದಿಲ್ಲ, ಕಾನ್ಸಂಟ್ರೇಷನ್ ಇರೋದಿಲ್ಲ, ಯಾವ್ದ್ರ ಮೇಲೂ ಫೋಕಸ್ ಇರೋದಿಲ್ಲ. ಏನೇ ಮಾಡಕ್ ಹೋದ್ರು ಉಫ್ ಸುಸ್ತಾಯ್ತು, ನನ್ನ ಕೈಯಲ್ಲಿ ಆಗಲ್ಲ ಅಂತ ಹಿಂಜರಿತಾರೆ. ಆಲ್ಸೋ ಅವ್ರಿಗೆ ನಿದ್ದೆ ಕರೆಕ್ಟ್ ಆಗಿ ಬರ್ತಾ ಇರಲ್ಲ, ಯಾಕಂದ್ರೆ ಆ ಪ್ಯಾಟರ್ನ್ ಫಾಲೋ ಮಾಡ್ತಿರಲ್ಲ. ಅಂಡ್ ಆಲ್ಸೋ ಅವ್ರಿಗೆ ನಿದ್ದೆ ಬರ್ತಿಲ್ಲ ನಿದ್ದೆ ಬರ್ತಿಲ್ಲ ಅಂತ ಅವ್ರ ಪಾಡ್ಗೆ ಬಾಡಿ ರಿಲ್ಯಾಕ್ಸ್ ಮಾಡ್ದಿರಾ ಅಥವಾ ನಿದ್ದೆ ಟೈಮ್ಗೆ ನಿದ್ದೆ ಮಾಡ್ದಿರಾ, ಊಟ ತಿನ್ನೋ ಟೈಮ್ಗೆ ಊಟ ಮಾಡ್ದಿರಾ, ಅವ್ರು ಯಾವಾಗ್ಲೂ ಮೊಬೈಲ್ ಅಲ್ಲಿ ಇರ್ತಾರೆ. ಸೊ ಇದೆಲ್ಲ ಆ, ನಮ್ಮ ಸ್ಲೀಪ್ ಪ್ಯಾಟರ್ನ್ ನ ಡಿಸ್ಟರ್ಬ್ ಮಾಡುತ್ತೆ. ಇದೆ ಅಂತಲ್ಲ, ತುಂಬಾ ಕಾರಣಗಳಿದೆ ನಮ್ಮ ನಿದ್ದೆನ ಹಾಳು ಮಾಡೋದಕ್ಕೆ. ಪ್ರಾಬ್ಲಮ್ಸ್ ಆಗಿರ್ಬೋದು, ಕೆರಿಯರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಅಥವಾ ರಿಲೇಶನ್ಶಿಪ್ ಪ್ರಾಬ್ಲಮ್ಸ್ ಆಗಿರ್ಬೋದು. ಯಾವುದೇ ಪ್ರಾಬ್ಲಮ್ ಬಂದ್ರು ಓವರ್ ಥಿಂಕ್ ಮಾಡೋದು ಜಾಸ್ತಿ, ಆಮೇಲೆ ನೆಗೆಟಿವ್ ಆಗಿ ಯೋಚನೆ ಮಾಡೋದು ಜಾಸ್ತಿ. ಸೊ ಇದರಿಂದ ಡಿಪ್ರೆಷನ್ ಆಗುತ್ತೆ, ಆಂಗ್ಸೈಟಿ ಆಗುತ್ತೆ, ಸ್ಟ್ರೆಸ್ ಆಗುತ್ತೆ, ಇರಿಟೇಟ್ ಆಗುತ್ತೆ. ಸೊ ಇದೆಲ್ಲ ಆದಾಗ ಏನಾಗುತ್ತೆ, ನಮ್ಗೆ ನಿದ್ದೆ ಬರೋದಿಲ್ಲ. ಅಂಡ್ ಆಲ್ಸೋ ನಮ್ಗೆ ಮೊದ್ಲೆಲ್ಲ ಎಂಟು ಗಂಟೆ ಒಂಬತ್ತು ಗಂಟೆ ಈ ಟೈಮಲ್ಲಿ ನಾವು ಮಲಗ್ಬೇಕಂತ ಇರುತ್ತೆ. ಸೊ ಏನ್ ಮಾಡ್ತಾರೆ, ನೈಟ್ ರೆಸ್ಟ್ ಮಾಡೋ ಬದಲು ಆ ಒನ್ ಅವರ್ ಒಂಬತ್ತರಿಂದ ಹತ್ತಾಗಿರ್ಲಿ, ಹತ್ತರಿಂದ ಹನ್ನೊಂದಾಗಿರ್ಲಿ ಮೊಬೈಲ್ ನೋಡ್ತಾ ಇರ್ತಾರೆ. ಅದನ್ನ ರೆಸ್ಟ್ ಅನ್ಕೊಂತಾರೆ. ಹಾಸಿಗೆ ಮೇಲೆ ಮಲ್ಕೊಂಡು ಆ ಮೊಬೈಲ್ ನ ನೋಡ್ತಾನೆ, ಆ ಸ್ಕ್ರೀನ್ ನೋಡ್ತಾನೆ ಇದ್ದಾಗ ಏನಾಗುತ್ತೆ, ಡೆಫಿನೆಟ್ಲಿ ನಮ್ ಕಣ್ಣಿಗೆ ಹೊಡೆಯುತ್ತೆ, ಅದು ಡಿಸ್ಟರ್ಬ್ ಮಾಡುತ್ತೆ. ನಮ್ಮ ಸುತ್ತ ಏನಾದ್ರೂ ಲೈಟ್ ಇದ್ರೆ ಅಥವಾ ನಮ್ಮ ಕಣ್ಣಿಗೆ ಲೈಟ್ ಬೀಳ್ತಾ ಇದ್ರೆ ಅದು ಬ್ರೈನ್ಗೆ ಮೆಸೇಜ್ ಕಳ್ಸುತ್ತೆ, ಆ, ಇದು ನಿದ್ದೆ ಮಾಡೋ ಟೈಮ್ ಅಲ್ಲ, ಎದ್ದಿರು ಅನ್ನೋ ತರ. ಸೊ ಯಾರಾದ್ರೂ ಬಂದ್ಬಿಟ್ಟು ಲೈಟ್ ಆನ್ ಮಾಡಿ ಎದೋಳು ಎದೋಳು ಅಂದಂಗೆ. ಸೊ ಅದೇ ರೀತಿ ನಮ್ಗೆ ಲೈಟ್ ಇದ್ದಾಗ ನಮ್ಮ ಬ್ರೈನ್ ಏನ್ ಮೆಸೇಜ್ ತಗೊಳತ್ತೆ ಅಂದ್ರೆ ಎದ್ದಿರ್ಬೇಕು ನಾವು ಅಂತ. ಇದರಿಂದ ನಾವು ನಿದ್ದೆ ಮಾಡ್ಬೇಕಾದ್ರೆ ಲೈಟ್ ಆಫ್ ಆಗಿರ್ಬೇಕು. ಸೊ ಆಬ್ವಿಯಸ್ಲಿ ನಿದ್ದೆ ಮಾಡ್ಲಿಲ್ಲ ಅಂದ್ರೆ ಹೆಲ್ತ್ ಹಾಳಾಗುತ್ತೆ. ಅಂಡ್ ಆಲ್ಸೋ ತುಂಬಾ ಜನ ಆ, ವಯಸ್ಸಾದವರು, ಡಯಾಬಿಟಿಸ್ ಇರೋರು ಆಗಾಗ ರಾತ್ರಿ ಹೊತ್ತು ಎದೊಳ್ತಾ ಇರ್ತಾರೆ. ಯಾಕಂದ್ರೆ ಆ ಮೆಡಿಕೇಶನ್ಸ್ ಆ ತರ ಅವ್ರನ್ನ ಅಪ್ಸ್ ಅಂಡ್ ಡೌನ್ಸ್ ಮಾಡ್ತಾ ಇರುತ್ತೆ ಬಾಡಿಯಲ್ಲಿ. ಅಂಡ್ ಯೂತ್ಸ್ಗೆ ಏನಂದ್ರೆ ಕೆರಿಯರ್ ಸೆಟ್ಲ್ ಆಗಿಲ್ಲ ಅಂತ ಅಥವಾ ಮೊಬೈಲ್ ಅಲ್ಲಿ ನೋಡ್ತಾನೆ ಇರೋದು. And also M N C ಕಂಪ್ನಿಯಲ್ಲಿ ವರ್ಕ್ ಮಾಡೋರು, ಅವ್ರಿಗೆ ನೈಟ್ ಶಿಫ್ಟ್ ಅಲ್ಲಿ ವರ್ಕ್ ಮಾಡಿದ್ರೆ ಡೇ ಅಲ್ಲಿ ನಿದ್ದೆ ಬರೋದಿಲ್ಲ. ಸೊ ಈ ರೀತಿ ಪ್ಯಾಟರ್ನ್ಸ್ ಇರುತ್ತೆ. ಅವ್ರಿಗೆ ಒಬೆಸಿಟಿ ಜಾಸ್ತಿ ಇರುತ್ತೆ, ಅಥವಾ ಅವ್ರು ನೋಡ್ದಾಗ ನೀವು ತುಂಬಾ ದಪ್ಪ ಕಾಣಿಸ್ತಾರೆ. ನಾರ್ಮಲ್ ಕೆಲ್ಸ ಬೆಳಗ್ಗೆ ಹೊತ್ತು ಕೆಲ್ಸಕ್ಕೆ ಹೋಗೋರ್ಗಿಂತ ನೈಟ್ ಹೊತ್ತು ಕೆಲ್ಸಕ್ಕೆ ಹೋಗೋರು ನಾನ್ ನೋಡಿರೋದ್ ಪ್ರಕಾರ ತುಂಬಾನೇ ದಪ್ಪ ಇರ್ತಾರೆ ಅವರು. ಅವ್ರಿಗೆ ಜಾಸ್ತಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇರುತ್ತೆ, ಊಟ ಕರೆಕ್ಟ್ ಆಗಿ ಮಾಡ್ತಾ ಇರಲ್ಲ, ಊಟ ಯಾವಾಗ್ಲೂ ಮಾಡ್ತಾರೆ ಅಥವಾ ದಿನಕ್ಕೆ ಒಂದೇ ಸತಿ ಮಾಡ್ತಾರೆ. ಸೊ ಈ ರೀತಿ ಎಲ್ಲ ನಮ್ಮ ಸ್ಲೀಪ್ ಡಿಸ್ಟರ್ಬ್ ಆದಾಗ ನಮ್ಗೆ ಫೋಕಸ್ ಮಾಡಕ್ಕಾಗಲ್ಲ, ಕಾನ್ಸಂಟ್ರೇಟ್ ಮಾಡಕ್ಕಾಗಲ್ಲ, ಇರಿಟೇಷನ್ ಆಗುತ್ತೆ, ಡಿಪ್ರೆಷನ್ ಬರುತ್ತೆ, ಜಾಸ್ತಿ ಮೆಂಟಲ್ ಹೆಲ್ತ್ ಡಿಸಾರ್ಡರ್ಸ್ ಬರಕ್ ಚಾನ್ಸಸ್ ಇದೆ. ಇನ್ಸೋಮಿಯಾನ ಸುಮ್ನೆ ಒಂದು ಚಿಕ್ಕ ಕಾಯಿಲೆ ಅಂತ ತಿಳ್ಕೊಳೋದಕ್ಕಾಗೋದಿಲ್ಲ. ತುಂಬಾ ಆ, ಜನಕ್ಕೆ ಇದು ತುಂಬಾನೇ ಕಷ್ಟವಾಗಿರೋ ಕಾಯಿಲೆ. ಯಾಕಂದ್ರೆ ನಿದ್ದೆನೆ ಬರೋದಿಲ್ಲ ಅವ್ರಿಗೆಲ್ಲ. ಬೆಳಿಗ್ಗೆ ಹೊತ್ತು ನಿದ್ದೆ ಬರೋದಿಲ್ಲ, ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ. ಒನ್ ಆರ್ ಟೂ ಅವರ್ಸ್ ನಿದ್ದೆ ಮಾಡ್ತಾರೆ ಅಥವಾ ನಿದ್ದೆನೆ ಮಾಡೋದಿಲ್ಲ, ಈ ತರದವ್ರು ಇದ್ದಾರೆ. ಸೊ ಚೆನ್ನಾಗಿ ನಿದ್ದೆ ಮಾಡೋದಕ್ಕೆ ನಾನು ಕೆಲವೊಂದು ಟ್ರಿಕ್ಸ್ ನ ಹೇಳ್ಕೊಡ್ತೀನಿ, ಕೆಲವೊಂದು ಟೆಕ್ನಿಕ್ಸ್ ನ ಹೇಳ್ಕೊಡ್ತೀನಿ. ನೀವು ಅದನ್ನ ಫಾಲೋ ಮಾಡಿದ್ರೆ, ಅದನ್ನ ಫಾಲೋ ಮಾಡೋದಕ್ಕೆ ನಿಮಗ್ ಕಷ್ಟ ಆಗ್ಬೋದು, ಬಟ್ then ಒಂದೆರಡು ಮಾಡಿದ ತಕ್ಷಣ ನಿಮ್ಗೆ ರಿಸಲ್ಟ್ಸ್ ಬೇಗ ಸಿಗುತ್ತೆ. ಸೊ ಈ ಟೆಕ್ನಿಕ್ಸ್ ನ ನಾನು ಫಾಲೋ ಮಾಡ್ತೀನಿ. ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದ ಕಂಡಿಡ್ತಿರೋದು. ಅಂಡ್ ಆಲ್ಸೋ ನನ್ನ ಕ್ಲೈಂಟ್ಸ್ ಬಂದಾಗ ಅವರ ಪ್ರಾಬ್ಲಮ್ಸ್ ಏನೇನಿರುತ್ತೆ, ಅದೆಲ್ಲ ಮಿಸ್ಟೇಕ್ ಮಾಡಿರ್ತಾರೆ, ಅವ್ರು ಏನ್ ಮಾಡ್ಬೋದು ಅಂತ ನನ್ನ ಕ್ಲೈಂಟ್ಸ್ ಎಕ್ಸ್ಪೀರಿಯನ್ಸ್ ತಗೊಂಡು ಅಂಡ್ ಆಲ್ಸೋ ನನ್ನ ಎಕ್ಸ್ಪೀರಿಯನ್ಸ್ ತಗೊಂಡು ನಾನ್ ಮಾಡೋದನ್ನು ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಏನಂದ್ರೆ ನಿಮ್ಮ ಬಾಡಿನ ರಿಲ್ಯಾಕ್ಸ್ ಮಾಡ್ಬೇಕು. ಯಾವಾಗ್ಲೂ ಪ್ರೆಷರ್ ಅಲ್ಲೇ ಇಟ್ಕೊಂಡು ಟೆನ್ಷನ್ ಅಲ್ಲೇ ಇಟ್ಕೊಂತಾ ಇರಬಾರ್ದು. ಸೊ ರಿಲ್ಯಾಕ್ಸ್ ಮಾಡೋದಕ್ಕೆ ನೀವು ಮಸಾಜ್ ಮಾಡ್ಕೊಬೋದು ನಿಮ್ಮ ತಲೆನ ಮಲಗೋಕ್ಕಿಂತ ಮುಂಚೆ. ಅಂಡ್ ನಿಮ್ಮ ಬಾಡಿ ಎಲ್ಲೆಲ್ಲಿ ಪ್ರೆಷರ್ ಆಗುತ್ತೆ ಜಾಸ್ತಿ ಅಂದ್ರೆ ಡೆಫಿನೆಟ್ಲಿ ತಲೆ and also shoulders. So pressure points ಇರುತ್ತೆ. ಸೊ ಆ ಪ್ರೆಷರ್ ಪಾಯಿಂಟ್ ಅಲ್ಲಿ ಪ್ರೆಷರ್ಸ್ ಬಿಟ್ಟಾಗ ಅದೆಲ್ಲ ರಿಲೀಸ್ ಆಗುತ್ತೆ, ನಿಮ್ಮ ಮಸಲ್ಸ್ ಅಲ್ಲಿರೋ ಟೆನ್ಷನ್ಸ್ ಎಲ್ಲ ಆಚೆ ಹೋಗುತ್ತೆ. ಆಗ ನಿಮ್ಗೆ ನಿದ್ದೆ ಮಾಡ್ಬೇಕಂತ ಅನ್ಸುತ್ತೆ. ಸೊ ರಿಲ್ಯಾಕ್ಸ್ಡ್ ಆಗಿ ಫೀಲ್ ಆಗ್ತಾರೆ. ಸೊ ನಿಮ್ಗೆ ಏನಾದ್ರೂ ಮಸಾಜ್ ಮಾಡೋದಕ್ಕೆ ಆಗೋದಿಲ್ಲ, ಪ್ರೆಷರ್ ಪಾಯಿಂಟ್ಸ್ ನ ಆಕ್ಟಿವೇಟ್ ಮಾಡೋದಕ್ಕೆ ಆಗೋದಿಲ್ಲ ಅಂದ್ರೆ ನೀವು ಬಿಸಿನೀರಲ್ಲಿ ಒಂದು ಟಬ್ಬಲ್ಲಿ ಬಿಸಿನೀರಲ್ಲಿ ಉಪ್ಪು ಹಾಕಿ ಅಥವಾ ಬರೀ ಬಿಸಿನೀರಲ್ಲೇ ನಿಮ್ಮ ಕಾಲ್ನ ಇಟ್ರೆ ನಿಮ್ಮ ಕಾಲ್ಗೆ ಎಲ್ಲಾ ಬಾಡಿ ಪಾರ್ಟ್ಸ್ ಕನೆಕ್ಟ್ ಆಗಿರುತ್ತೆ. ಅದು ಬ್ಲಡ್ ಸರ್ಕ್ಯುಲೇಷನ್ಸ್ ಜಾಸ್ತಿ ಮಾಡುತ್ತೆ. ಸೊ ಆಗ ನಿಮ್ ಬಾಡಿ ರಿಲ್ಯಾಕ್ಸ್ ಆಗುತ್ತೆ, ಆಕ್ಟಿವೇಟ್ ಆಗಿರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ಸ್ ಜಾಸ್ತಿ ಮಾಡುತ್ತೆ, ಆಲ್ಸೋ ರಿಲ್ಯಾಕ್ಸ್ ಮಾಡುತ್ತೆ ನಿಮ್ ಬಾಡಿನ. Immediately ten to twenty minutes ಆದ್ ಆಗಿದ ತಕ್ಷಣ ನಿಮ್ಗೆ ನಿದ್ದೆ ಚೆನ್ನಾಗಿ ಬರುತ್ತೆ. ಒಂದು ಟೈಮ್ ನ ಸೆಟ್ ಮಾಡ್ಕೊಳ್ಳಿ, ಈ ಟೈಮ್ಗೆ ನಾನು ನಿದ್ದೆ ಮಾಡ್ಬೇಕು ಅಂತ. ಸೊ ನಿದ್ದೆ ಮಾಡಕ್ಕಿಂತ ಮುಂಚೆ ಕಾಮ್ ಆಗಿರಿ, ಕ್ವೈಟ್ ಆಗಿರಿ, ಯಾರ ಹತ್ರನೂ ಮಾತಾಡಕ್ ಹೋಗ್ಬೇಡಿ. ಸೊ ಒಬ್ಬೊಬ್ರು ಇರ್ತಾರೆ ಜಗಳ ಮಾಡೋದಕ್ಕಂತಾನೆ ಇರ್ತಾರೆ, ಸೊ ಅಂತವ್ರ ಹತ್ರ ಮಾತಾಡಕ್ ಹೋಗ್ಬೇಡಿ ಅಥವಾ ನೀವೇ ಬೇಕಂತ ಜಗಳ ಮಾಡೋಕ್ ಹೋಗ್ಬೇಡಿ. ಏನೇ ಇದ್ರು ಬೆಳಗ್ಗೆ ಎದ್ದು ನೋಡ್ಕೊಳ್ಳಿ. ನಿದ್ದೆ ಮಾಡೋಕ್ಕಿಂತ ಮುಂಚೆ ಯಾವುದೇ ಆ ಜಗಳ ಆಗ್ಲಿ ಅಥವಾ ಓವರ್ ಥಿಂಕಿಂಗ್ ಆಗ್ಲಿ ಮಾಡಕ್ ಹೋಗ್ಬೇಡಿ. ಅಥವಾ ಬೇರೆಯೊಬ್ರು ನಿಮ್ಗೆ ಆಗ್ದಿರೋರ್ನ ನೆನ್ಸ್ಕೊಂಡು ಅಥವಾ ಅವ್ರ ಹತ್ರ ಮಾತುಕತೆ ಮಾಡಿ ಮಲ್ಗಕ್ ಹೋಗ್ಬೇಡಿ, ಅದು ಇನ್ನೂ ಡಿಸ್ಟರ್ಬ್ ಮಾಡುತ್ತೆ ನಿಮ್ನ. ಸೊ ಅದು ಮಲಕ್ಕಿಂತ ಮುಂಚೆ ಮಾಡೋದ್ರಿಂದ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಹೋಗುತ್ತೆ, ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಡಿಸ್ಟರ್ಬ್ ಮಾಡುತ್ತೆ. ಸೊ ನಿದ್ದೆ ಮಾಡೋದಕ್ಕಿಂತ ಮುಂಚೆ ಯಾರ ಹತ್ರನೂ ಕಾಂಟ್ಯಾಕ್ಟ್ ಇಟ್ಕೊಂಡು ಹೋಗ್ಬೇಡಿ. So think nothing. Over thinking think nothing differences ಇದೆ. ಸೊ ಓವರ್ ಥಿಂಕ್ ಅಂದ್ರೆ ಜಾಸ್ತಿ ಯೋಚನೆ ಮಾಡೋದು, ಥಿಂಕ್ ನಥಿಂಗ್ ಅಂದ್ರೆ ಏನು ಯೋಚನೆ ಮಾಡದಿರ ಇರೋದು. ಸೊ ಏನು ಯೋಚನೆ ಮಾಡ್ಬೇಡಿ. ಸೊ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಮೆಡಿಟೇಷನ್ ಮಾಡ್ಬೇಕಾದ್ರೆ ನಿಮ್ಗೆ ನಿದ್ದೆ ಬಂದಿಲ್ಲ ಅಂದ್ರೆ ನೀವು ನಿಮ್ಮ ಕಣ್ಣು ಮುಂದೆ ಏನ್ ಕಾಣಿಸ್ತೋ ಆ ಒಂದು ಪಾಯಿಂಟ್ ಮೇಲೆ ಫೋಕಸ್ ಮಾಡ್ತಾ ಇರಿ. ಫೋಕಸ್ ಮಾಡ್ತಾ ಮಾಡ್ತಾ ನಿಮ್ಮ ಕಣ್ಣು ಆಟೋಮೆಟಿಕ್ ಆಗಿ ಕ್ಲೋಸ್ ಆಗುತ್ತೆ ಅಂಡ್ ಬಾಡಿ ರಿಲ್ಯಾಕ್ಸ್ ಆಗುತ್ತೆ. ಸೊ ಈ ಟೆಕ್ನಿಕ್ ನ ನೀವು ಮಾಡ್ಬೋದು. ಸೊ ತುಂಬಾನೇ ಎಫೆಕ್ಟಿವ್ ಆಗಿರುತ್ತೆ. ಆಟೋಮೆಟಿಕಲಿ ನಿಮ್ಮ ಕಣ್ಣು ಕ್ಲೋಸ್ ಆಗುತ್ತೆ ಒಂದೇ ಪಾಯಿಂಟ್ ಮೇಲೆ ನೀವು ಸ್ಟೇರ್ ಮಾಡ್ತಾ ಇದ್ರೆ. ಆಲ್ಸೋ ಇನ್ನೊಂದು, ನಿದ್ದೆ ಮಾಡ್ಬೇಕಾದ್ರೆ ರೂಮ್ ಲೈಟ್ಸ್ ನ ಆಫ್ ಮಾಡಿ. ಮೊಬೈಲ್ ಏನಾದ್ರು ನೋಡ್ಬೇಕು ಅಂದ್ರೆ ಮೊಬೈಲ್ ನೋಡೋವಾಗ ರೂಮ್ ಲೈಟ್ ಆನ್ ಆಗಿರ್ಲಿ. ಮೊಬೈಲ್ ನ ನೋಡ್ ಆದ್ಮೇಲೆ ಸೊ ಫಿಫ್ಟೀನ್ ಮಿನಿಟ್ಸ್ ಮುದ್ರಾಸ್ ಮಾಡೋದಾಗಿರ್ಲಿ ಅಥವಾ ಹೆಡ್ ಮಸಾಜ್ ಮಾಡೋದಾಗಿರ್ಲಿ, ಸುಮ್ನೆ ನೀವು ಈ ತರ ಎಲ್ಲ ಏನೋ ಮಸಾಜ್ ಮಾಡ್ಬೋದು. ಅಥವಾ ಕೈ ಪ್ರೆಸ್ ಮಾಡ್ಕೊಳೋದು, ಕಾಲ್ ಪ್ರೆಸ್ ಮಾಡ್ಕೊಳೋದು, ನಿಮ್ಗೆ ಎಲ್ಲೆಲ್ಲಿ ನೋವಾಗ್ತಿದ್ಯೋ, ಒಬ್ಬ ಸೊಂಟ ನೋವಿರುತ್ತೆ, ಸೊ ನಿಮ್ಗೆ ಎಲ್ಲೆಲ್ಲಿ ನೋವಿದ್ಯೋ ಅಲ್ಲಿ ಸುಮ್ನೆ ಸ್ವಲ್ಪ ಪ್ರೆಷರ್ ಹಾಕಿದ್ರು ಅಲ್ಲಿ ನಿದ್ದೆ ಬರುತ್ತೆ. ಸೊ ಈಗ ಮಲಗಿಂತ ಮುಂಚೆ ಅಮ್ಮ ಆಗಿರ್ಲಿ ಅಥವಾ ಅಜ್ಜಿ ಆಗಿರ್ಲಿ, ತಾತ ಆಗಿರ್ಲಿ, ಯಾರಾದ್ರೂ ಸುಮ್ನೆ ನಮ್ ತಲೆ ಸವರಿದ ತಕ್ಷಣ ನಮ್ಗೆ ನಿದ್ದೆ ಬರುತ್ತೆ. ಸೊ ಅದೇ ರೀತಿ ನೀವು ನಿಮ್ಮನ್ನ ಪ್ಯಾಂಪರ್ ಮಾಡ್ಕೊಂಡ್ರೆ ಆ ನಿದ್ದೆ ಡೆಫಿನೆಟ್ಲಿ ಬರುತ್ತೆ. ಸೊ ಬೇರೊಬ್ಬರೇ ಪ್ಯಾಂಪರ್ ಮಾಡ್ಬೇಕು ಅಂತ ಏನಿಲ್ಲ. ಸೊ ನಿಮ್ಮನ್ನ ನೀವು ಪ್ಯಾಂಪರ್ ಮಾಡ್ಕೊಂಡ್ರೆ ನಿಮ್ಗೂ ಏನೋ ಯಾರೋ ಇದಾರೆ ನನ್ನ ಜೊತೆಲಿ ಅನ್ನೋ ಫೀಲಿಂಗ್ ಬರುತ್ತೆ. ಸೊ ಪ್ಯಾಂಪರ್ ಮಾಡ್ಕೊಳ್ಳಿ. ಸೊ ನಿಮಗ್ ನೀವೇ ಮಾತಾಡ್ಕೊಳ್ಳಿ, ಅದನ್ನು ತುಂಬಾ ಉಪಯೋಗ ಆಗುತ್ತೆ. ಸೊ ತುಂಬಾ ಜನ ಯೂತ್ಸ್ ಡ್ರಗ್ಸ್ ತಗೊಂತಾರೆ. ಸೊ ದಯವಿಟ್ಟು ಡ್ರಗ್ಸ್ ನ ಸ್ಟಾಪ್ ಮಾಡಿ. ಅದು ನಿಮ್ ಬ್ರೈನ್ಗೆ ಎಫೆಕ್ಟ್ ಆಗುತ್ತೆ, ಬಾಡಿಗೆ ಎಫೆಕ್ಟ್ ಆಗುತ್ತೆ. ಸೊ ಡ್ರಗ್ಸ್ ಅವಾಯ್ಡ್ ಮಾಡದೆ ನಿಜವಾಗ್ಲೂ ಹೆಲ್ತ್ ಇಂಪ್ರೂವ್ ಮಾಡ್ಕೊಂಡು ನೀವು ನಿದ್ದೆ ಚೆನ್ನಾಗಿ ಮಾಡ್ಬೋದು. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ, ಕೈ ಕಾಲು ನೋವು ಬಂದ್ರೆ ಮಾತ್ರೆ ತಗೊಂತಾರೆ, ತಲೆ ನೋವು ಬಂದ್ರೆ ಮಾತ್ರೆ ತಗೊಂತಾರೆ. ಸೊ ಯಾವ್ದೇ ನೋವು ಬಂದ್ರು ಮಾತ್ರೆ ತಗೊಂತಾರೆ. ಸೊ ಅದ್ರ ಬದಲು ಮೆಡಿಟೇಷನ್ ಮಾಡಿ, ಆಕ್ಯುಪ್ರೆಷರ್ ಮಾಡಿ, ಬಿಸಿನೀರಲ್ಲಿ ಕಾಲಿಡಿ ಅಥವಾ ಸ್ನಾನ ಮಾಡಿ. ಸೊ ಇದೆಲ್ಲ ಮಾಡೋ ಬದಲು ಮಾತ್ರೆ ತಗೊಂತಾನೆ ಇದ್ರೆ ಅದು ನಿಮ್ಮ ಬಾಡಿಗೂ ಎಫೆಕ್ಟ್ ಆಗುತ್ತೆ, ನಿಮ್ಮ ಮೈಂಡ್ಗೂ ಎಫೆಕ್ಟ್ ಆಗುತ್ತೆ. ಸೊ ಡ್ರಗ್ಸ್ ಅಂದ್ರೆ ಬರೀ ಸಿಗರೇಟ್, ಆಲ್ಕೋಹಾಲ್ ಅಥವಾ ಬೇರೆ ಬೇರೆದಲ್ಲ. ಮಾತ್ರೆ ತಗೊಳೋದನ್ನು ಡ್ರಗ್ಸ್, ಅದನ್ನು ಡ್ರಗ್ಸ್ ಅಂತಾನೆ ಕರೀತಾರೆ. ದಯವಿಟ್ಟು ಮಾತ್ರೆಗಳು ತಗೊಳೋದನ್ನ ಅವಾಯ್ಡ್ ಮಾಡಿ. ಸೊ ಆದಷ್ಟು ನಿದ್ದೆ ಏಟ್ ಅವರ್ಸ್ ಮಾಡೋದಕ್ಕೆ ನೋಡಿ. ಸೊ ಮಕ್ಕಳಿಗೆ ಟೆನ್ ಟು ಟ್ವೆಲ್ ಅವರ್ಸ್ ನಿದ್ದೆ ಇರಬೇಕು. ಅಂಡ್ ದೊಡ್ಡವ್ರಿಗೆ ಅಂದ್ರೆ ಅಜ್ಜಿ ತಾತ ವಯಸ್ಸಾದವ್ರಿಗೆ ಅವ್ರು ಟೆನ್ ಟು ಟ್ವೆಲ್ ಅವರ್ಸ್ ಅಥವಾ ತುಂಬಾನೇ ನಿದ್ದೆ ಬೇಕಾಗುತ್ತೆ, ಅವರ ಬಾಡಿ ರೆಸ್ಟ್ ಮಾಡ್ಬೇಕಾಗುತ್ತೆ. ಅಡಲ್ಟ್ಸ್ಗಾದ್ರೆ ಏಟ್ ಅವರ್ಸ್ ಸಾಕು. ಸೊ ತುಂಬಾ ಜನ ಬರೀ ಟೂ ಅವರ್ಸ್, ಫೈವ್ ಅವರ್ಸ್ ಹಂಗೆ ನಿದ್ದೆ ಮಾಡ್ತಾರೆ. ಸೊ ದಯವಿಟ್ಟು ಏಟ್ ಅವರ್ಸ್ ಸ್ಲೀಪ್ ನೀವು ಮಾಡ್ಲೇಬೇಕಾಗುತ್ತೆ. ನಿದ್ದೆ ಬರ್ತಿರೋದಕ್ಕೆ ಕಾರಣ ನೀವು ಮೊಬೈಲ್ ಜಾಸ್ತಿ ನೋಡ್ತಿರೋದು, ಅಂಡ್ ಆಲ್ಸೋ ನಿದ್ದೆ ಮಾಡೋ ಟೈಮ್ಗೆ ನಿದ್ದೆ ಮಾಡ್ತಿರಲ್ಲ, ಅಂಡ್ ಆಲ್ಸೋ ಓವರ್ ಥಿಂಕ್ ಮಾಡೋದು, ಅಂಡ್ ರಿಲೇಶನ್ಶಿಪ್ ಇಶ್ಯೂಸ್ ಮಾಡ್ಕೊಳೋದು, ಪ್ರಾಬ್ಲಮ್ನ ದೊಡ್ಡದು ಮಾಡ್ಕೊಳೋದು. ಸೊ ಈ ರೀತಿ ಎಲ್ಲ ಸ್ಟಾಪ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ನಿದ್ದೆ ಚೆನ್ನಾಗಿ ಬರುತ್ತೆ. So I hope this was useful. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಲ್ಸೋ ಶೇರ್ ಮಾಡಿ. Thank you.